ನಮಸ್ಕಾರ. ಎಲ್ಲರೂ ಕಾತರದಿಂದ ಕಾಯ್ತಿದ್ದಂತಹ ಮ್ಯಾಚ್ RCB versus Delhi match ಅಲ್ಲಿ RCB Delhi ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನ ಸೋಲಿನ ಸೇಡನ್ನ ತೀರಿಸ್ಕೊಂಡಿದೆ. ಒಂದು ಅದ್ಭುತವಾದ ಮ್ಯಾಚು. ಪವರ್ ಪ್ಲೇನಲ್ಲೇ 3 ವಿಕೆಟ್ ಹೋಗಿ ತುಂಬಾನೇ ಶಾಕ್ ಅನ್ನ ಅನುಭವಿಸಿದ್ದಂತಹ RCB ಫ್ಯಾನ್ಸ್ಗಳಿಗೆ Krunal Pandya ಮತ್ತು ಕಿಂಗ್ ಕೊಹ್ಲಿ ಆಧಾರವಾಗಿ ನಿಂತು RCBಯನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಸಖತ್ ಖುಷಿಯಾಗಿದೆ. ಪಾಯಿಂಟ್ ಟೇಬಲ್ ನಲ್ಲಿ ಈಗಾಗಲೇ ನಂಬರ್ 1 ಸ್ಥಾನದಲ್ಲಿದ್ದಾರೆ. ಟಾಸ್ ಗೆದ್ದು RCB ಒಂದು ಅದ್ಭುತವಾದ ಬೌಲಿಂಗ್ ಅನ್ನ ಮಾಡ್ತು. ಪವರ್ ಪ್ಲೇಲಿ ತುಂಬಾನೇ ರನ್ ಕೊಟ್ಟಿತ್ತು. ಆದ್ರೆ ನೆಕ್ಸ್ಟ್ ಅದ್ಭುತವಾದಂತಹ ಬೌಲಿಂಗ್ ಅನ್ನ ಮಾಡಿದ್ರ ಪರಿಣಾಮ ಕೇವಲ 162 ರನ್ನಿಗೆ ಕಟ್ಟಾಕೋಕೆ ಸಾಧ್ಯ ಆಯ್ತು ಡೆಲ್ಲಿ ತಂಡನ. ಸ್ಟಾರ್ಟಿಂಗು ಏನು ಪವರ್ ಪ್ಲೇನಲ್ಲಿ ಪುರಲ್ ಇರ್ಬೋದು, ಡುಪ್ಲೆಸಿ ಇರ್ಬೋದು, ಏನು ಆಡಿದ್ರು ಆಟ ಅದ್ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ 200+ ರನ್ ಆಗುತ್ತೇನೋ ಅನ್ನೋ ಒಂದು ಚಿಂತೆ ಶುರುವಾಗಿತ್ತು. ಅವಾಗ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದು ನಮ್ಮ ಹೇಜಲ್ವುಡ್, ಆ ನಂತರದಲ್ಲಿ Krunal Pandya, ಭುವನೇಶ್ವರ್ ಕುಮಾರ್, ಹೀಗೆ ಎಲ್ಲರೂ ಅದ್ಭುತವಾದಂತಹ ಬೌಲಿಂಗ್ ಅನ್ನ ಮಾಡಿದ್ರು. ಭುವಿ ಸ್ಟಾರ್ಟಿಂಗ್ ಫಸ್ಟ್ ಓವರ್ ಅಲ್ಲಿ ದುಬಾರಿ ಆದ್ರೂ ಸಹ ನೆಕ್ಸ್ಟ್ ಅದ್ಭುತವಾದಂತಹ ಬೌಲಿಂಗ್ ಮಾಡಿ 3 ವಿಕೆಟ್ ಅನ್ನ ಪಡಿತಾರೆ. ಇನ್ನು ಹೇಜಲ್ವುಡ್ ಕೂಡ ಈಗಾಗಲೇ ಪರ್ಪಲ್ ಕ್ಯಾಪ್ ಅನ್ನ ಪಡ್ಕೊಂಡಿದ್ದಾರೆ. ಇನ್ನು ಬ್ಯಾಟಿಂಗ್, ನಮ್ಮ RCB batting ಮಾತ್ರ ಅದ್ಭುತವಾಗಿತ್ತು. ಎಲ್ಲ ಒಂದ್ ಕಡೆ ಬೆತಲ್ಗೆ ಇವಾಗ ಚಾನ್ಸ್ ಕೊಟ್ಟಿದ್ದು ಒಂದ್ ಒಳ್ಳೆ ಡಿಸಿಷನ್ ಅಂತ ಅನ್ಸಿತ್ತು. ಆದ್ರೆ ಬೆತಲ್ ಔಟ್ ಆದ್ಮೇಲೆ ಎಲ್ಲ ಒಂದ್ ಕಡೆ ಅಯ್ಯೋ ಫಿಲ್ ಸಾಲ್ಟೆ ಇದ್ದಿದ್ರೆ ಒಂದಿಷ್ಟು ರನ್ ಹೊಡಿತಿದ್ರೇನೋ ಅನ್ನೋ ಒಂದು ಚರ್ಚೆನ ಎಲ್ಲ ಫ್ಯಾನ್ಸ್ಗಳು ಮಾಡಿದ್ದಾರೆ. ನಾನು ಕೂಡ ಅದ್ರ ಬಗ್ಗೆ ಒಂದಿಷ್ಟು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಮಾತಾಡಿದ್ದೆ. ಇನ್ನು Rajat Patidar bad luck run out. ಈ ಕಡೆ ದೇವದತ್ ಪಡಿಕ್ಕಲ್ ಬ್ಯಾಡ್ ಲಕ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸತಿ ಆಗುತ್ತೆ ಈ ರೀತಿ ಮ್ಯಾಚ್ಗಳಲ್ಲಿ ಆಗುತ್ತೆ. ದೇವದತ್ ಪಡಿಕ್ಕಲ್ ಕೂಡ ಔಟ್ ಆಗಿದ್ದು, ಅದು 0ಗೆ ಔಟ್ ಆಗಿದ್ದು ನಿಜವಾಗ್ಲೂ ಬೇಸರ ತರ್ಸತ್ತೆ. ಇನ್ನು ಕರುಣ್ ನಾಯರ್ ಅವರು ರಜತ್ ಪಾಟಿದಾರ್ ಅವರ ಒಂದು ಅದ್ಭುತ ರನ್ಔಟ್ ಮಾತ್ರ ಕಣ್ಣಿಗೊಂಥರ ಹಬ್ಬ ಇತ್ತು. ಕ್ರಿಕೆಟ್ ಪ್ಲೇಯರ್ಗೆ ಇದು ಕಣ್ಣಿಗೆ ಹಬ್ಬನೇ. ಇನ್ನು ರಜತ್ ಪಾಟಿದಾರ್ ಈ ಸೀಸನ್ ಅಲ್ಲೆಲ್ಲೋ ಒಂದು ಕಡೆ ಕ್ಯಾಪ್ಟನ್ಸಿ ಒತ್ತಡನ ಏನೋ ಗೊತ್ತಾಗ್ತಾ ಇಲ್ಲ, ಒಂದ್ ಸ್ವಲ್ಪ ರನ್ ಗಳಿಸೋದ್ರಲ್ಲಿ ಎಡವುತ್ತಿದ್ದಾರೆ. ಆದ್ರೆ ಏನ್ ಮಾಡಕ್ಕಾಗಲ್ಲ, ಒಂದು ಒಳ್ಳೆ ಕ್ಯಾಪ್ಟನ್ಸಿಯಲ್ಲಿ ಮ್ಯಾಚ್ಗಳನ್ನ ಗೆಲ್ತಿರುವಂತ ಟೈಮಲ್ಲಿ ಇದೆಲ್ಲ ಮ್ಯಾಟ್ ಆಗಲ್ಲ. ಹಾಗಾಗಿ ಒಂದು ಅದ್ಭುತ ಕ್ಯಾಪ್ಟನ್ಸಿಯನ್ನ ಮಾಡ್ತಿದ್ದಾರೆ ರಜತ್ ಪಾಟಿದಾರ್. ಸದ್ಯ ಅವರ ಕ್ಯಾಪ್ಟನ್ಸಿಯಲ್ಲಿ RCB ಈಗ ಪಾಯಿಂಟ್ ಟೇಬಲ್ ನಲ್ಲಿ ಫಸ್ಟ್ ಅಲ್ಲಿದೆ 14 ಅಂಕಗಳೊಂದಿಗೆ. ಇನ್ನು RCB batting ವಿಚಾರದಲ್ಲಿ ನಮ್ಮ Krunal Pandya ಮತ್ತೆ Virat Kohli ನಿಜವಾಗ್ಲೂ ಇವರ ಒಂದು ಅದ್ಭುತ ಏನು ಬ್ಯಾಟಿಂಗ್ ಇತ್ತು, ಅದು ನಿಜವಾಗ್ಲೂ ಒಂದು 100-125 ರನ್ಗಳ ಒಂದು ಪಾರ್ಟ್ನರ್ಶಿಪ್. ಸ್ಲೋ ಆಗಿ ಹೊಡ್ಕೊಂಡು ಹೋದ್ರು ಸಹ ಸಖತ್ತಾಗಿ ಒಂದು ಮ್ಯಾಚ್ ಅನ್ನ ಚೇಂಜ್ ಮಾಡ್ತಾ ಬಂದ್ರು. Virat Kohli 45 ಬಾಲಿಗೆ 50 ಹೊಡೆದಿರ್ಬೋದು. ಆದ್ರೆ ಎಲ್ಲರೂ ಟೀಕೆ ಮಾಡ್ತಾ ಇದ್ದಾರೆ ಆಕ್ಚುಲಿ, 45 ಬಾಲಿಗೆ 50 ಹೊಡೆಯೋದೇನು ದೊಡ್ಡ ವಿಷಯನಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆದ್ರೆ ಸಿಚುವೇಶನ್ ಹೇಗಿರುತ್ತೆ ಅನ್ನೋದನ್ನು ಸಹ ನಾವಿಲ್ಲಿ ನೋಡ್ಬೇಕಾಗತ್ತೆ. ಆ ಸಿಚುವೇಶನ್ಗೆ ತಕ್ಕಂಗೆ Virat Kohli ಅವರು ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಷ್ಟೇ ಟೀಕೆ ಮಾಡಿದ್ರು ಸಹ ಕೊಹ್ಲಿ ಯಾವ ಟೈಮಲ್ಲಿ ಏನ್ ಆಡ್ಬೇಕು ಆ ಆಟನ ಆಡೇ ಆಡ್ತಾರೆ. ಇನ್ನು Krunal Pandya ನಿಜವಾಗ್ಲೂ ಮಾತ್ರ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಫಸ್ಟ್ 20 ಬಾಲ್ ಇದೆಯಲ್ಲ, ಫಸ್ಟ್ 20 ಬಾಲಲ್ಲಿ ಅವರು ರನ್ ಹೊಡೆಯೋದಕ್ಕೆ ತುಂಬಾನೇ ತಿಣ್ಕಾಡಿದ್ರು. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಫಸ್ಟ್ 20 ಬಾಲ್ ತುಂಬಾನೇ ಕಷ್ಟ ಆಗಿತ್ತು ಅಂತ ಹೇಳ್ಬಿಟ್ಟು ಮ್ಯಾಚ್ ಮುಗಿದ್ಮೇಲೆ 20 ಬಾಲಿಗೆ 20 21 ರನ್ ಹೊಡೆದಿದ್ರು. ಆದ್ರೆ ನೆಕ್ಸ್ಟ್ 27 ಬಾಲಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಅನ್ನ ಆಡ್ತಾರೆ. ಹತ್ರ ಹತ್ರ 50 ರನ್ಗಳನ್ನು ಹೊಡಿತಾರೆ, 50 51 ರನ್ಗಳನ್ನು ಹೊಡಿತಾರೆ, 4 ಸಿಕ್ಸ್ 5 ಬೌಂಡ್ರಿ. ನಿಜವಾಗ್ಲೂ ಮಾತ್ರ ಒಂದು ಕ್ರೂಷಿಯಲ್ ಮ್ಯಾಚ್ ಇದು. ಗೆದ್ರೆ ಪ್ಲೇ ಆಫ್ಗೆ ಇನ್ನಷ್ಟು ಸುಲಭ ಆಗ್ತಿತ್ತು. ಇನ್ನು ರೈವಲ್ರಿ ಮ್ಯಾಚ್ ಬೇರೆ, ಗೆಲ್ಲೇಬೇಕಾಗಿತ್ತು ಡೆಲ್ಲಿ ಮೇಲೆ. ಯಾಕಂತ ಹೇಳಿದ್ರೆ ಚಿನ್ನಸ್ವಾಮಿಯಲ್ಲಿ ಸೋತಂತಹ ಆ ಒಂದು ನೋವನ್ನ ಫ್ಯಾನ್ಸ್ಗಳಿಗೆ ಮರೆಸಬೇಕು ಅಂದ್ರೆ ಈ ಮ್ಯಾಚ್ ಗೆಲ್ಲೇಬೇಕಿತ್ತು. ಅಂತಹ ಒಂದು ಮ್ಯಾಚ್ ಅನ್ನ Krunal Pandya ಅವರ ಒಂದು ಅದ್ಭುತ ಬ್ಯಾಟಿಂಗ್ ನಿಂದ ಗೆದ್ದಿದ್ದಾರೆ. ರಜತ್ ಪಾಟಿದಾರ್ ಅವರು ವಿಕೆಟ್ ಹೋದಾಗ Krunal Pandya ಬಂದಾಗ, ಅರೆ ಇದೇನಿದು ಕೃಣಾಲ್ ಪಾಂಡ್ಯನ್ ಕಳ್ಸಿದಾರೆ, ಈತ ರನ್ ಹೊಡೆಯಕ್ ಒಂದ್ ಸ್ವಲ್ಪ ತಿನ್ಕಾಡ್ತಾನಲ್ಲಪ್ಪ ಅಂತ ಎಲ್ಲ ಅನ್ಕೊಂಡಿದ್ರು. ಸ್ಟಾರ್ಟಿಂಗ್ ಅವ್ರು ಆಡ್ದಾಗ್ಲೂ ಸಹ ಹಾಗೆ ಅನಿಸ್ತು ಎಲ್ಲರಿಗೂ. ಆದ್ರೆ ನೆಕ್ಸ್ಟ್ ಗೇರ್ ಚೇಂಜ್ ಮಾಡಿ ಆಡಿದ್ರಲ್ಲ, ಅದು ಮಾತ್ರ ಅದ್ಭುತ. ಇನ್ನು Krunal Pandya ಆ ರೀತಿಯಲ್ಲಿ ಒಂದು ಬ್ಯಾಟಿಂಗ್ ಅನ್ನ ನಡೆಸೋದಕ್ಕೆ ಕಾರಣನೂ ಕೂಡ Virat Kohli. ಒಂದ್ ಸೈಡ್ ಅಲ್ಲಿ Virat Kohli, ನಾನಿದೀನಿ, ನಿನ್ ತಲೆ ಕೆಡಿಸ್ಕೊಬೇಡ, ನಿನ್ ಬ್ಯಾಟಿಂಗ್ ನೀನ್ ಆಡು, ಬಾಲ್ಗೆ ಹಿಟ್ ಮಾಡು ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ Virat Kohli ಕೊಡ್ತಾ ಇದ್ರು. ಒಂದ್ ಸೈಡ್ ಅವರು ನಿಂತು ಸ್ಟ್ಯಾಂಡ್ ಕೊಡ್ತಾ ಇದ್ರೆ, ಈ ಕಡೆ Krunal Pandya ರನ್ಗಳನ್ನ ಹೊಡಿತಾ ಇದ್ರು. ನಿಜವಾಗ್ಲೂ ಮಾತ್ರ ಅದ್ಭುತವಾದಂತಹ ಒಂದು ಬ್ಯಾಟಿಂಗ್ ಪ್ರದರ್ಶನ Virat Kohli ಮತ್ತೆ Krunal Pandya. ಯಾರು ಏನೇ ಟೀಕೆ ಮಾಡ್ಬೋದು, ಸ್ಲೋವರ್ ಆಗಿ 50 ಹೊಡೋದ್ರು, ಸ್ಲೋಯೆಸ್ಟ್ 50 ಇದು ಅನ್ನೋದು ಈಗಾಗಲೇ ಟ್ರೋಲ್ ಆಗ್ತದೆ. 45 ಬಾಲಿಗೆ 50 ರನ್ ಹೊಡೆದ್ರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಮ್ಯಾಚ್ ವಿನ್ನಿಂಗ್ ಪ್ರದರ್ಶನನ Virat Kohli ಅವರು ನೀಡಿದ್ದಾರೆ. ಅವರ ಹೋಮ್ ಗ್ರೌಂಡ್ ಅಲ್ಲಿ ಇದು ನನ್ನ ಗ್ರೌಂಡ್ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ಕೊನೆಯಲ್ಲಿ ನಮ್ಮ ಟಿಮ್ ಡೇವಿಡ್ ಮ್ಯಾಚ್ ಫಿನಿಶರ್ ರೀತಿಯಲ್ಲಿ 5 ಬಾಲಲ್ಲಿ 19 ರನ್ ಅನ್ನ ಹೊಡೆದು ಇನ್ನು 1 ಓವರ್ 3 ಬಾಲ್ ಇರ್ಬೇಕಾದ್ರೆ RCB ಗೆಲುವಿನ ಗುರಿಯನ್ನ ದಾಟೋದಕ್ಕೆ ಸಹಾಯ ಮಾಡಿದ್ರು. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಇನ್ನು Krunal Pandya ಅವರ ಬ್ಯಾಟಿಂಗ್ ಬಗ್ಗೆ ಅದ್ಭುತವಾದಂತಹ ಬ್ಯಾಟಿಂಗು. ಸ್ಟಾರ್ಟಿಂಗ್ ಸ್ವಲ್ಪ ತಿನ್ಕಾಡಿದ್ರು, ಆಮೇಲೆ ಹೇಗೆ ರನ್ಗಳನ್ನ ತಂದ್ಕೊಟ್ರು ಅಂದ್ರೆ ಒಂದ್ ರೀತಿಯಲ್ಲಿ ಹಬ್ಬ ಇತ್ತು ಕಣ್ಣಿಗೆ. ಒಂದ್ ಕಡೆ ಬ್ಯಾಟಿಂಗ್ ನಲ್ಲೂ ಹಬ್ಬ ಮಾಡಿದ್ರು, ಇನ್ನು ಬೌಲಿಂಗ್ ನಲ್ಲೂ ಸಹ 4 ಓವರ್ ನಲ್ಲಿ ಕೇವಲ 28 ರನ್ ನೀಡಿ 1 ವಿಕೆಟ್ ಅನ್ನ ಪಡಿತಾರೆ. ಒಂದ್ ರೀತಿಯಲ್ಲಿ ಅದ್ಭುತವಾದಂತಹ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ನೀಡಿದ್ರು. Man of the match ಕೂಡ ಪಡೆದ್ರು. ಇನ್ನು ಎಲ್ಲರೂ ಕಾತ್ರದಿಂದ ಕಾಯ್ತಿದ್ದಿದ್ದು Virat Kohli ಅವರು ತಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ KL Rahul ಅವರು ಕಾಂತಾರ ಸೆಲೆಬ್ರೇಷನ್ ಮಾಡಿ ಇದು ನನ್ ಗ್ರೌಂಡು ಅಂತ ಹೇಳ್ಬಿಟ್ಟು ಏನು ಒಂದಿಷ್ಟು ಫ್ಯಾನ್ಸ್ ಗಳ ಕೆಂಗಣಿ ಗುರಿಯಾಗಿದ್ರು. ಆ ಕ್ಯೂರಿಯಾಸಿಟಿಗೆ ಡೆಲ್ಲಿ ಮ್ಯಾಚ್ ಮೇಲೆ ಎಲ್ಲರಿಗೂ ಇಂಟ್ರೆಸ್ಟ್ ಇದ್ದಿದ್ದು, ಕೊಹ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಬಹುದು ಈ ಬಾರಿ ಡೆಲ್ಲಿಯಲ್ಲಿ ಗೆದ್ರೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ Virat Kohli ಅವರೇ ಕೊಟ್ಟಿದ್ದು. ಲಾಸ್ಟ್ ವಿನ್ನಿಂಗ್ ಮೂಮೆಂಟ್ ಅಲ್ಲೂ ಸಹ ಅವರು ಕ್ರೀಸ್ ಅಲ್ಲಿ ಇರ್ಬೇಕಿತ್ತು ಅಂತೇಳಿ ಒಂದಿಷ್ಟು ಜನ ಫ್ಯಾನ್ಸ್ಗಳು ಅನ್ಕೋತಿದ್ರು. ಆದ್ರೂ ಔಟ್ ಆದ್ರು, ಕೊನೆಯಲ್ಲಿ ಔಟ್ ಆಗಿದ್ರಿಂದಾಗಿ ಡಗೌಟ್ ಅಲ್ಲಿ ಒಂದು ಅಗ್ರೆಸಿವ್ ಸೆಲೆಬ್ರೇಷನ್ ಅನ್ನ ತೋರಿಸಿದ್ರು. ಇನ್ನು ಏನು ರಾಹುಲ್ ಅವರ ಕಾಂತಾರ ಸೆಲೆಬ್ರೇಷನ್ ಇಲ್ಲಿ ಇದೆಯಲ್ಲ, ಆ ರೀತಿಯಲ್ಲಿ ಏನಾರು ಮಾಡ್ತಾರ ಅಂತೇಳಿ ಎಲ್ಲ ಅನ್ಕೊಂಡಿದ್ರು. ಆದ್ರೆ ಅದು ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ರಾಹುಲ್ ವಿರಾಟ್ ಒಂದು ರೀತಿಯ ಕ್ಲೋಸೆಸ್ಟ್ ಫ್ರೆಂಡ್ಸ್ ಗಳು ಅವರಿಬ್ರು, ಅವರಿಬ್ಬರ ನಡುವೆ ಸಂಬಂಧ ಚೆನ್ನಾಗಿದೆ. ಹಾಗಾಗಿ Virat Kohli ಯಾರ ಜೊತೆ ಸಂಬಂಧ ಚೆನ್ನಾಗಿದೆಯೋ ಅವರ ಜೊತೆ ಸಂಬಂಧನ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಏನು ದೇವದತ್ ಪಡಿಕ್ಕಲ್ಲು ಮತ್ತೆ ರಾಹುಲ್ ಆಮೇಲೆ ಕರುಣ್ ನಾಯರ್ ಅವರು ಮಾತಾಡ್ತಿರುವಂತಹ ಟೈಮಲ್ಲಿ ಅಲ್ಲಿಗೆ ಒಂದು ಕಾಂತಾರ ಸೆಲೆಬ್ರೇಷನ್ ಮಾಡೋದನ್ನ ತೋರಿಸಿ ಅಲ್ಲೊಂದ್ ಸ್ವಲ್ಪ ಒಂದಿಷ್ಟು ಕಾಮಿಡಿಯನ್ನ ಮಾಡಿ ಅಲ್ಲಿಗೆ ಬಿಟ್ರು ಅದನ್ನ ಸೆಲೆಬ್ರೇಷನ್ ನ. ಇದ್ರ ಬಗ್ಗೆ ರಾಹುಲ್ ಕೂಡ ಮಾತಾಡಿದ್ರು. ಮ್ಯಾಚ್ ಮುಗಿದ್ಮೇಲೆ ನಾನು ಪಡಿಕ್ಕಲ್ಲು ಮತ್ತೆ ನಾಯರ್ ಮಾತಾಡ್ತಿರುವಂತಹ ಟೈಮಲ್ಲಿ Virat Kohli ಅವರು ಬಂದು ಆ ಸೆಲೆಬ್ರೇಷನ್ ಬಗ್ಗೆ ನನ್ನ ಹತ್ರ ಒಂದಿಷ್ಟು ಕೇಳಿದ್ರು. ಅದ್ರ ಬಗ್ಗೆ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ. ಅವ್ರು ಅಲ್ಲಿಗೆ ಅವರನ್ನ ಅದನ್ನ ಸಂತೋಷವಾಗಿ ಎಂಜಾಯ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡಿದ್ರು. ನಾನು ಅದನ್ನ ಅಲ್ಲೇ ಕಾಮಿಡಿಯಾಗಿ ತಗೊಂಡೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಒಂದು ಕಡೆ RCB ಉತ್ತಮವಾದ ಬೌಲಿಂಗು, ಇನ್ನೊಂದು ಕಡೆ ಬ್ಯಾಟಿಂಗು. ಟಾಪ್ ಆರ್ಡರ್ ನಲ್ಲಿ ಮೂರು ಜನ ಜಲ್ದಿ ಔಟ್ ಆದ್ರೂ ಸಹ ಆಲ್ರೌಂಡರ್ ಪ್ರದರ್ಶನ Krunal Pandya ಅವರು ನೀಡಿದ್ರು. ಈ ಕಡೆ Virat Kohli ಅವರು ತಾಳ್ಮೆ ಆಟ ಆಡಿದ್ರು. ಅವರ ಬ್ಯಾಟಿಂಗ್ ಬಗ್ಗೆ ಈಗ ಒಂದ್ ಸ್ವಲ್ಪ ಸ್ಟ್ರೈಕ್ ರೇಟ್ ಬಗ್ಗೆ ಕಮೆಂಟ್ ಮಾಡ್ತಿರ್ಬೋದು, ಆದ್ರೂ ತಲೆ ಬಿಸಿ ಇಲ್ಲ. ಯಾಕಂತ ಹೇಳಿದ್ರೆ ಆ ಬ್ಯಾಟಿಂಗ್ ಲೈನ್ ಅಪ್, ಆ ಬ್ಯಾಟಿಂಗ್ ಆ ಟೈಮಲ್ಲಿ ಬೇಕಾಗಿತ್ತು, ಅದನ್ನ ಅವ್ರು ಆಡಿದ್ರು. ಯಾವ ಸಿಚುವೇಶನ್ ಅಲ್ಲಿ ಏನ್ ಆಡ್ಬೇಕಿತ್ತು ಅದನ್ನ ಅವರು ಆಡಿದ್ದಾರೆ. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. ಎಲ್ಲರೂ ಏನು ಕಾತ್ರದಿಂದ ಕಾಯ್ತಿದ್ದಂತಹ Virat Kohli ಅವರ ಸೆಲೆಬ್ರೇಷನ್ RCB fans ಗಳಿಗೆ ಸಿಗ್ಲಿಲ್ಲ. ಆದ್ರೆ ಲಾಸ್ಟ್ ಅಲ್ಲಿ ಒಂದು ಕಾಮಿಡಿ ಮೂಮೆಂಟ್ ಮೂಲಕ ಅದನ್ನ ಒಂದು ಸೆಲೆಬ್ರೇಷನ್ ಮಾಡಿದ್ದಾರೆ. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಗೆದ್ಮೇಲೆ ಪಾಯಿಂಟ್ ಟೇಬಲ್ ನಲ್ಲಿ ಫಸ್ಟ್ ಅಲ್ಲಿ ಇದ್ದಾರೆ 14 ಅಂಕಗಳೊಂದಿಗೆ. ಪ್ಲೇ ಆಫ್ಗೆ ಇನ್ನೊಂದು ಹೆಜ್ಜೆ ಇದೆ. ನೋಡೋಣ, ನೆಕ್ಸ್ಟ್ ಮ್ಯಾಚ್ ಗಳನ್ನ ಗೆಲ್ಲೋ ಮೂಲಕ RCB play ಆಫ್ಗೆ ಎಂಟ್ರಿ ಕೊಟ್ಟು ಈ ಸತಿ ಸೀಸನ್ 18ರಲ್ಲಿ ಚೊಚ್ಚಲ ಕಪ್ ಗೆಲ್ಲುತ್ತಾ ಕಾದ್ ನೋಡೋಣ. ನಿನ್ನೆಯ ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ RCB ಹುಡುಗರ ಪ್ರದರ್ಶನ ಹೇಗಿತ್ತು, Virat Kohli ಅವರ ಸೆಲೆಬ್ರೇಷನ್ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.